Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಂಗೇಜ್ಮೆಂಟ್ದು ಕಂಟಿನ್ಯೂ ವಿಡಿಯೋನೇ ಇದರಲ್ಲಿ ಆಗ್ತಾ ಇರೋದು. ತುಂಬ ಲಾಂಗ್ ಆಗುತ್ತೆ ಅಂದ್ಬಿಟ್ಟೆ ಈ ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ. ಇವರು ನಮ್ಮ ಅಮ್ಮ ಕೂತಿದ್ರಲ್ಲ, ಅವ್ರ ಜೊತೆ ಮಾತಾಡ್ಬಿಟ್ಟು ಹೋಗಿರೋರು ನಮ್ಮ ಅವ್ರ ತಂಗಿ, ನಮ್ಮ ಚಿಕ್ಕಮ್ಮ. ಅದಾದಮೇಲೆ ಅವರು ಹೋಗ್ತೀನಿ ಮನೆಗೆ ಅಂತ ಎಲ್ಲರಿಗೂ ಹೇಳ್ಬಿಟ್ಟು ಹೋಗ್ತಾಯಿದ್ರು. ನೋಡಿ, ಡ್ಯಾನ್ಸು ಶುರು ಆಗ್ಬಿಡ್ತಲ್ವ. ಯಾವಾಗಲೂ ಅಷ್ಟೇ, ನಮ್ಮ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಡ್ಯಾನ್ಸ್ಗಳನ್ನ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ವೈಟ್ ಡ್ರೆಸ್ ಹಾಕ್ಕೊಂಡಿದ್ದಾಳಲ್ಲ ಅವಳು ನಮ್ಮ ಅಕ್ಕನ ಮಗಳು, ಅವಳು ಕೂಡ ಆಡ್ತಾ ಇದ್ದಾಳೆ. ಆಮೇಲೆ ರಿಯನ್ಗೆ ಹೇಳಿ ನಾನೇ ಕಳಿಸ್ದೆ, ಆಡು ಹೋಗು ಆಡು ಹೋಗು, ಯಾಕಂದರೆ ಮನೇಲೇ ಆಡ್ತಾ ಇರ್ತಾಳೆ, ಅದಕ್ಕೆ ಕಳಿಸ್ದೆ. ಕಳಿಸ್ದ ಮೇಲೆ ನಮ್ಮ ಮಾಮ ದೂರ ಹೋಗಿ ಕೂತ್ಬಿಟ್ಟಿದ್ರು. ಯಾಕಂದರೆ ಅವ್ರಿಗೆ dance ಆಡೋದು ಈ ಥರ ಎಲ್ಲ ಕುಣಿಯೋದಂದರೆ ಇಷ್ಟ ಆಗಲ್ಲ, ಆ ಥರ ಕೋಪವಾಗಿ ಕೂತ್ಬಿಟ್ಟಿದ್ರು. ಆರ್ಯ ಬೇರೆ ತುಂಬ ತೊಂದರೆ ಬೇರೆ ಕೊಡ್ತಾ ಇದ್ದ. ಏನಂತಾನೆ ರೀಸನ್ ಹೇಳ್ತಾನೇ ಇಲ್ಲ, ಸುಮ್ಮನೆ ಬಾಟ್ಲ್ ಎತ್ಕೊಂಡು ವೀಡಿಯೋ ತೆಗಿಯೋಕ್ಕೆ ಬಿಡ್ತಾ ಇಲ್ಲ. ಕ್ಯಾಮ್ರಾ ಮುಂದೆ ಹಿಂಗೆ ಹೀಗೆ ಹೀಗೆ ಮಾಡ್ತಾನೇ ಇದ್ದ. ನಾನು ಸುಮ್ಮನಿರು ಸುಮ್ಮನಿರು ಅಂತ ಇದ್ದೀನಿ. ಆಮೇಲೆ ಮಮ್ಮ ಸ್ವಲ್ಪ ನೋಡ್ಕೊಂಬಮ್ಮ ಅಂತ ಅಂದ್ಬಿಟ್ಟು ಈ ಕಡೆ ತಿರ್ಕೊಂಡು dance ನೋಡಿ ನೋಡಿ ನಗ್ತಾ ಇದ್ನಲ್ವಾ. ಆಮೇಲೆ ನಮ್ಮ ಮಾಮನ್ ತಿರುಗಿ ನೋಡಿದ್ರೆ ಫುಲ್ಲು ಕೋಪವಾಗಿ ಕೂತ್ಬಿಟ್ಟಿದ್ರು. ಚೆನ್ನಾಗೈತೆ ನಿನಗೆ ಈ ಡ್ಯಾನ್ಸ್ಗಳೆಲ್ಲ, ನೋಡ್ಕೊಂಡು ನಿಂತಿರು ಅಂತ ಇದ್ರು. ಆಮೇಲೆ ನಮ್ಮ ಮನೇಲಿರೋರೆಲ್ಲ ತಿರುಗಿ ನಮ್ಮ ಮಾಮನ್ ನೋಡಿ ನೋಡಿ, ಅಯ್ಯೋ ಇಷ್ಟ ಇಲ್ಲ ಅಂದರೆ ಹೊರ್ಟೋಗ್ಬೋದಲ್ವ ಮನೆಗೆ, ಯಾಕೆ ಈ ಥರ ಕೋಪದಲ್ಲಿ ಕೂತವ್ರಲ್ಲ ಅಂತ ಇದ್ರು. ಆಮೇಲೆ ನಮ್ಮ ಆಂಟಿ ಇದ್ದಾರಲ್ಲ ಅವರು, ಅಯ್ಯೋ ನಿಮ್ಮ ಯಜಮಾನ್ರದ್ದು ಭಾರಿ ಕಾಮಿಡಿ, ಅವ್ರಿಗೆ dance ಎಲ್ಲ ಇಷ್ಟ ಆಗಲ್ಲ, ಅವ್ರನ್ನ ಯಾಕೆ ಕೂರಿಸ್ಕೊಂಡಿದ್ಯಾ, ಅವ್ರನ್ನೆಲ್ಲ ಕಳಿಸ್ಬಿಡ್ಬಾರ್ದಾ ಅಂತ ಇದ್ರು. ನಾನು ಹೆಂಗೆ ಕಳ್ಸೋಕ್ಕಾಗುತ್ತೆ, ಅದರಲ್ಲಿ ಫಸ್ಟೇ ಅವ್ರು ಹೇಳ್ಬಿಟ್ಟಿದ್ರು, ಫಂಕ್ಷನ್ ಮುಗಿದು ಮಧ್ಯಾಹ್ನನೇ ಹೋಗ್ಬಿಡೋದ ನಾವು ಊರಿಗೆ ಅಂತ ಹೇಳಿದ್ರು ಅಂದ್ಬಿಟ್ಟು. ಬೆಳಿಗ್ಗೆ ರೆಡಿ ಆಗಬೇಕಾದ್ರೇ ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಬಂದ್ಬಿಟ್ಟಿದ್ದೆ. ಆದರೆ ಇಲ್ಲಿ dance ಆಡೋದು ನೋಡ್ಬಿಟ್ಟು ಹೋಗೋಕ್ಕೆ ಮನಸ್ಸಾಗ್ತಾ ಇಲ್ಲ, ನೋಡ್ಕೊಂಡು ಕೂತಿದ್ದೆ. ಅದಕ್ಕೆ ಓ ಬರ್ತಾಳ ನೋಡು, ಅಲ್ಲೇ ನೋಡ್ಕೊಂಡು ಕೂತ್ಬಿಟ್ಟವಳೆ, ನೆಂಟರುಗಳ ಜೊತೆ ಸೇರಿಬಿಟ್ರೆ, ಇವ್ರ ಫ್ಯಾಮಿಲಿ ಜೊತೆ ಸೇರಿಬಿಟ್ರೆ ನನ್ನ ಗಮನಿಸೋದೇ ಇಲ್ಲ ಅಂತ ಅಂದ್ಕೊಂಡು ದೂರ ಕೂತ್ಬಿಟ್ಟವ್ರೆ ಫ್ರೆಂಡ್ಸ್. ಈಗ ನಾನು ತೆಗಿತಾ ಇದ್ದೀನಲ್ವಾ, ಅದ್ರ ಹಿಂದೆ ದೂರ ಕೂತ್ಬಿಟ್ಟಿದ್ರು. ಸರಿ, ಯಾವಾಗಲೂ ಹಂಗೆ ಇರ್ತಾರಲ್ವ, ಒಂದು ಸ್ವಲ್ಪ ಹೊತ್ತು ಕೋಪದಲ್ಲಿ ಇರ್ತಾರೆ, ಆಮೇಲೆ ಸರಿ ಆಯ್ತಾರೆ ಅಂದ್ಕೊಂಡು ನಾನು ಬರ್ತೀಯಾ ಇಲ್ವಾ ಅಂತ ಕೇಳ್ತಾನೆ ಇದ್ದರು. ನಾನು ಮಮ್ಮ ನೀನು ಇರು ಮಮ್ಮ, ಇವತ್ತೊಂದಿನ ನಾಳೆ ಹೋಗೋದ ಅಂತ ಹೇಳ್ತಾ ಇದ್ನಾ. ಅದಕ್ಕೆ ಯಾರವರೇ ಯಾರಿಲ್ಲ ಅಂತಲೇ ನೋಡ್ತಾ ಇಲ್ಲ, ಕಿರ್ಚ್ತಾವ್ರೆ. ಅಯ್ಯೋ ನೀನಿರೋದಾದರೆ ಇರು, ನಾನು ಹೋಗ್ಬೇಕು, ಕೆಲಸ ಸುಮ್ಮ ಬರ್ತದ, ಲೀವ್ ಕೊಡ್ತಾರಾ ಅಂತ ಇದ್ರು. ಅಯ್ಯೋ ಬಿಟ್ಬಿಡಪ್ಪ ಅಂತಂದೆ. ಅದಾದಮೇಲೆ ಈ ಫಂಕ್ಷನ್ಗೆ ಇನ್ನೊಬ್ಬರು ಬಂದಿದ್ರು ಫ್ರೆಂಡ್ಸ್. ಯಾರು ಅಂತ ಹೇಳಿದ್ರೆ ನಿಮಗೆ ಕಾಣಿಸ್ಬೋದು ಅನಿಸುತ್ತೆ ಈ ವಿಡಿಯೋದಲ್ಲಿ, ದೂರ ಕೂತವ್ರೆ ನೋಡಿ, ತಲೆ ಮೇಲೆ ಕೈ ಇಟ್ಕೊಂಡು ಲೇಡೀಸ್ ಒಬ್ಬರು. ಅವರು ನಾನು ಹೇಳದ್ನಲ್ಲ, ನನಗೆ ಒಡವೆ ಎಲ್ಲ ಏಮಾರಿಸ್ಬಿಟ್ರು ನಮ್ಮ ಅಣ್ಣ ನಮ್ಮ ಅತ್ತಿಗೆ ಅಂತ ಹೇಳ್ತಾ ಇದ್ನಲ್ವ, ಅವರು ಅವ್ರನ್ನ ಕರ್ದ್ಬಿಟ್ಟವ್ರೆ ಈ ಫಂಕ್ಷನ್ಗೆ. ಅದಕ್ಕೆ ಡ್ಯಾನ್ಸು ನಮ್ಮ ಮಕ್ಕಳೆಲ್ಲ ಆಡ್ತಾವ್ರಲ್ಲ ಅಂದ್ಬಿಟ್ಟು ನೋಡೋಕ್ಕೆ ಇಷ್ಟ ಇಲ್ಲದೆ ದೂರ ಕುತ್ಕೊಂಡು ಅಲ್ಲಿ ಇದು ಮಾಡ್ತಾ ಇರೋದು. ನಮ್ಮ ಅಣ್ಣ ನಗ್ತಾನೆ ಇದ್ದ, ಆದರೆ ನಮ್ಮ ಜೊತೆ ಯಾರ ಜೊತೆನೂ ಮಾತಾಡಲಿಲ್ಲ, ನಾವು ಕೂಡ ಅವ್ರ ಜೊತೆ ಯಾರೂ ಮಾತಾಡಲಿಲ್ಲ. ಆದರೆ ನಾ ನಮ್ಮ ನೆಂಟ್ರ ಜೊತೆ ಎಲ್ಲ ಹೋಗಿ ಹೋಗಿ ಮಾತಾಡ್ತಾಯಿದ್ರು. ಆಮೇಲೆ ಅವರೇ ಹೇಳ್ತಾಯಿದ್ರು, ನಿಮ್ಗೆ ಇಷ್ಟ ಇಲ್ಲ, ನಾವು ಕರ್ದ್ಬಿಟ್ಟಿದ್ದೀವಿ, ನೋಡಿದ್ರೆ ಇವ್ರು ನೆನ್ನೆನೇ ಬಂದು ಇಳಿದ್ಬಿಟ್ರು ನಮ್ಮನೆಗೆ ಅಂತ ಹೇಳ್ತಾಯಿದ್ರು. ನಾವು ಅಯ್ಯೋ ಇವ್ರು ಇವರು ಹಿಂಗೂ ಇರ್ತಾರೆ ಹಂಗೂ ಇರ್ತಾರೆ, ಏನು ಹೇಳೋಕ್ಕಾಗಲ್ಲ ಅಲ್ವಾ, ಕರೆಯೋದು ಇವರೇ, ಆಮೇಲೆ ನಮ್ಮ ಹತ್ರ ಬಂದ್ಬಿಟ್ಟು ಕರ್ದ್ಬಿಟ್ಟಿದ್ದೀವಿ ಏನು ಮಾಡೋದು ಅಂತ ಹೇಳೋದು ಇವರೇ. ಅದಕ್ಕೆ ಅವ್ರ ಪಾಡ್ಗೆ ಅವ್ರು ಕೂತ್ಕೊಂಡಿದ್ರು, ನಾವು ನಮ್ಮ ಪಾಡ್ಗೆ dance ನೋಡ್ತಾ ವೀಡಿಯೋ ಹಿಡ್ಕೋತಾ ಇದ್ದು ಫ್ರೆಂಡ್ಸ್. ರಿಯಾ ನೋಡಿ dance ಆಡ್ತಾವಳೆ, ನಮ್ಮ ಅಕ್ಕನ ಮಗಳು ಕೂಡ ವೈಟ್ ಡ್ರೆಸ್ ಹಾಕೋಳಲ್ಲ ಅವಳು, ಅವಳು ಕೂಡ ಆಡ್ತಾ ಇದ್ಲು, ಚಿಕ್ಕವಳು ಅವಳು. ಇಲ್ಲಿ ಸುತ್ತ ಆಡ್ತಾ ಇರೋರೆಲ್ಲ ನಮ್ಮ ನೆಂಟ್ರೇನೆ. ಇದಾದಮೇಲೆ ಆ ಮದುವೆ ಗಂಡವ್ರ ತಾಯಿ ಇದ್ದಾರಲ್ಲ, ಅವರು ಕುತ್ಕೊಂಡು ಆ ಮ್ಯೂಸಿಕ್ಗೆ ತಲೆ ಆಡಿಸ್ತಾನೇ ಇದ್ರು. ನಾವು ಅಂದ್ಕೊಂಡು ಓ dance ಎಲ್ಲ ಇಷ್ಟ ಅನಿಸುತ್ತೆ ಇವ್ರಿಗೆ ಅಂದ್ಕೊಂಡು, ಅದಾದಮೇಲೆ ಚಕ್ಕಂತ ಬಂದು ಸೇರ್ಬಿಟ್ರು ಡ್ಯಾನ್ಸ್ಗೆ. ಎಲ್ಲರೂ ಸೀಟಿ ಎಲ್ಲ ಹೊಡಿಯೋಕ್ಕೆ ಶುರು ಮಾಡಿಬಿಟ್ರು, dance ನೋಡೋಕ್ಕೆ ಶುರು ಮಾಡಿಬಿಟ್ರು. ಈ ಮ್ಯೂಸಿಕ್ ಬೇರೆ ಫುಲ್ಲು ಕಂಟಿನ್ಯೂ ಆಗಿ ಆಗ್ತಾನೇ ಇರಲಿಲ್ಲ. ಅವರು ಅರ್ಧ ಹಾಕೋದು ಅರ್ಧ ಕಟ್ ಮಾಡೋದು, ಅರ್ಧ ಹಾಕೋದು ಅರ್ಧ ಕಟ್ ಮಾಡೋದು, ಈ ರೀತಿ ಮಾಡ್ತಾಯಿದ್ರ. ಅವ್ರಿಗೆ ಈ dance ಆಡೋರಿಗೆ ಸಡನ್ನಾಗಿ ಮ್ಯೂಸಿಕ್ ನಿಲ್ಲಿಸ್ಬಿಟ್ರೆ ಆ ಮೂಡೇ ಹೋಗ್ಬಿಟ್ಟಿತ್ತು. ಆಮೇಲೆ ಪುನಃ dance ಹಾಡಾದ ತಕ್ಷಣ ಪುನಃ dance ಮಾಡೋಕ್ಕೆ ಶುರು ಮಾಡ್ತಾಯಿದ್ರು. ನಮ್ಮ ಅಕ್ಕ ಎಲ್ಲರೂ ಅಯ್ಯೋ ನಮ್ಮನ್ನು ಎಳ್ದಾಕ್ಬಿಡ್ತಾರೆ ಡ್ಯಾನ್ಸ್ಗೆ ಅಂದ್ಬಿಟ್ಟು ದೂರ ಬಂದು ಕೂತ್ಬಿಟ್ಟಿದ್ಲು ನಮ್ಮ ಅಕ್ಕ. ನಾವು ಎಲ್ಲ ಆಡಲ್ಲ ಫ್ರೆಂಡ್ಸ್, ನನ್ನ ತಂಗಿ ನಾನು ನಮ್ಮಮ್ಮ ಯಾರೂ ಆಡಲ್ಲ, ಸುಮ್ಮನೆ ನೋಡಿ ಎಂಜಾಯ್ ಮಾಡ್ತೀವಿ. ನಮ್ಮ ಮಾಮಂದು ಮಾತ್ರ ಫುಲ್ಲು ಕೋಪದಲ್ಲಿ ಕೂತಿದ್ರು. ಅದನ್ನ ನೋಡ್ಬಿಟ್ಟು ಈಗ ಒಯ್ತಾ ಇದ್ದಾನಲ್ಲ ವಿಜು ಅಂತ ಹೇಳಿ ಅವನು ತಮ್ಮ, ಅವನು ಹೇಳ್ತಾ ಇದ್ದ, ಯಾಕೆ ಮಾಮ ಒಬ್ಬರು ನನ್ನ ತಂಗಿ ಯಜಮಾನ್ರು ಬಂದು dance ಶುರು ಆದ ತಕ್ಷಣ ಹೋಗ್ತೀನಿ ಅಂತ ಹೊಟ್ಟೋದ್ರು. ಇನ್ನೊಬ್ಬರು ಇವರು ನಮ್ಮ ಮಾಮ ಅವರಲ್ಲ ಬರ್ತೀನಿ ಅಂದ್ಬಿಟ್ಟು ಊರಿಗೆ ಬರ್ದೆ dance ನೋಡ್ತಾ ಕೂತಿದ್ಯಲ್ಲ, ತುಂಬ ಚೆನ್ನಾಗೈತೆ ಈ ಡ್ಯಾನ್ಸ್ಗಳೆಲ್ಲ ನೋಡೋಕ್ಕೆ ನಿನಗೆ ಅಂದ್ಕೊಂಡು ಕೋಪದಲ್ಲಿ ಕೂತ್ಬಿಟ್ಟಿದ್ರು ಫ್ರೆಂಡ್ಸ್. ನಾನೇನು ಮಾಡಲಿ, ಅಯ್ಯೋ ಸ್ವಲ್ಪ ಹೊತ್ತು ಆಮೇಲೆ ಸರಿ ಆಯ್ತಾರೆ ಅಂತ ಆ ಕಡೆ ನೋಡಲೇ ಇಲ್ಲ ಅಂತ ಈ ಕಡೆನೇ ಡ್ಯಾನ್ಸ್ನೇ ನೋಡಿ ನೋಡಿ ನಗ್ತಾ ಕೂತಿದ್ದೆ ಫುಲ್ಲು ಫ್ರೆಂಡ್ಸ್. ಅದಾದಮೇಲೆ ಅವರು ಎದ್ದೋಗ್ಬಿಟ್ಟು ಆಚೆ ಗಾರ್ಡನು ಅಲ್ಲೆಲ್ಲ ವೀಡಿಯೋ ತೆಗಿತಾಯಿದ್ರು. ಇದು ಚಾಮುಂಡಿ ಬೆಟ್ಟ ಕೆಳಗಡೆ ಅಲ್ವಾ ಫಂಕ್ಷನ್ ಹಾಲ್ ಇರೋದು, ಅದರಿಂದ ಅದು ವ್ಯೂ ತುಂಬ ಚೆನ್ನಾಗಿದೆ ಅಂತ ಫುಲ್ಲಾಗಿ ಕ್ಯಾಪ್ಚರ್ ಮಾಡ್ತಾ ಕೂತಿದ್ರು. ನೋಡಿ ಆಚೆಯಿಂದ ಒಳಗಡೆ ಯಾವ ರೀತಿ ಇದೆ ಅಂತ ಅದನ್ನು ಕೂಡ ಕ್ಯಾಪ್ಚರ್ ಮಾಡಿದ್ದಾರೆ ಫ್ರೆಂಡ್ಸ್ ನಮ್ಮ ಮಾಮ. ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಕೋಪ ತೋರಿಸ್ಕೊತಾ ಇರಲಿಲ್ಲ. ನೋಡಿ ಈಗ ವೀಡಿಯೋದಲ್ಲಿ ಬರ್ತಾರೆ ಯಾವ ರೀತಿ ಇದ್ದಾರೆ ಅಂತ. Dance ಮುಗಿದ್ಮೇಲೆ ಮನೆಗೆ ಹೋಗೋದು ಈಗ ಅಂದ್ಕೊಂಡಿದ್ದೋ ನಾವು. ನೋಡಿದ್ರೆ ಕೇಕ್ ಕಟ್ಟಿಂಗ್ ಎಲ್ಲ ಇಟ್ಕೊಂಡಿದ್ರು. ಅದಾದಮೇಲೆ ಮದುವೆ ಗಂಡು ಮದುವೆ ಹುಡುಗಿಗೆ ಐಫೋನ್ನ ಗಿಫ್ಟಾಗಿ ಕೊಟ್ಟರು. ಅದಕ್ಕೆ ಎಲ್ಲ ಸೀಟಿ ಹೊಡಿತಾಯಿದ್ರು.
ಇದಾದಮೇಲೆ ನಮ್ಮ ಅಣ್ಣ ಅತ್ತಿಗೆ ಬಂದಿದ್ರು ಅಂತ ಹೇಳಿದ್ನಲ್ವ, ಆಚೆ ಬಂದು ಫ್ಯಾಮಿಲಿ ಫೋಟೋ ತಗೊಳ್ಳೋದ ಅಂತ ಈ ಫಂಕ್ ಇದು ಪ್ರೋಗ್ರಾಮೆಲ್ಲ ಮುಗಿದ್ಮೇಲೆ ಆಚೆ ಎಲ್ಲರನ್ನೂ ಕೂರಿಸಿ ಫ್ಯಾಮಿಲಿ ಫೋಟೋ ತೆಗಿಬೇಕಾದ್ರೆ ಇವರು ನಮ್ಮ ಮಾಮ ಹಿಂದೆ ನಿಂತಿದ್ರು, ನಾನು ಮುಂದೆ ಕೂತಿದ್ದೆ. ಈ ನಮ್ಮ ಅಣ್ಣ ಅತ್ತಿಗೆ ಅವರಲ್ಲ, ಅವರು ಪಕ್ಕ ಪಕ್ಕನೇ ಹೋಗಿ ನಿಂತ್ಕೊತಾ ಇದ್ರು ಅಂತ ಕೋಪಿಸ್ಕೊಂಡು ನಮ್ಮ ಮಾಮ ಆ ಫೋಟೋಗೆ ನಿಲ್ಲದೆ ದೂರ ಹೋಗಿ ನಿಂತ್ಕೊಬಿಟ್ರು. ಆಮೇಲೆ ನನ್ನ ಬೇರೆ ಬೈತಾಯಿದ್ರು, ನೀನು ಅಲ್ಲೇ ಕೂತಿದ್ಯಾ ಅವರಿರೋ ಜಾಗದಲ್ಲಿ ಅವು ಅಂತ ಹೇಳ್ತಾಯಿದ್ರು. ಆಮೇಲೆ ನಾನಂದೆ ಒಂದಿಬ್ಬರಿಗೆ, ಇವ್ರನ್ನ ಕರೆದಿದ್ದೀರಾ ಅಂತಂದಿದ್ರೆ ನಾನು ಬರ್ತಾನೆ ಇರಲಿಲ್ಲ, ನನಗೆ ಅವ್ರ ಕಂಡ್ರನ ಆಗಲ್ಲ, ಅವ್ರು ನೋಡ್ದಾಗಿಂದ ನನಗೆ ನನ್ನ ಒಡವೆದೆಲ್ಲ ನೆನಪು ಬಂದ್ಬಿಡುತ್ತೆ, ನಾನು ಫಂಕ್ಷನ್ಗೆ ಬರ್ತಿರ್ಲಿಲ್ಲ ಅಂತ ಹೇಳ್ದೆ. ಆಮೇಲೆ ನನ್ನ ತಂಗಿ ಹೇಳಿದ್ಲು, ಅಯ್ಯೋ ಮೋ ತಪ್ಪು ಮಾಡಿ ಮೋಸ ಮಾಡಿರೋರೇ ಧೈರ್ಯವಾಗಿ ಸುತ್ತುತ್ತವ್ರೆ, ನೀನು ಕೊಟ್ಟವಳು ಯಾವ ಥರ ಇರಬೇಕು, ನೀನು ಯಾಕೆ ಬರದೇ ಇರ್ತೀಯಾ, ಅವರು ಅಷ್ಟು ಜನದ ಮುಂದೆ ಬಂದು ಕೂತವ್ರೆ, ನೀನು ಯಾಕೆ ಬರದೇ ಇರ್ತೀಯಾ ಅಂತ ಹೇಳಿದ್ಲು. ಸರಿ ಅವಳು ಹೇಳಿದ್ಲಲ್ಲ ಅಂದ್ಬಿಟ್ಟು ಆಮೇಲೆ ನಮ್ಮ ಅಮ್ಮನೂ ಹ್ಞೂ ಕರೆಕ್ಟಾಗಿ ಹೇಳ್ತಾವಳಲ್ಲ, ನೀನು ಯಾಕೆ ಬರಲ್ಲ ಅಂತ ಇದೆಯಾ ಫಂಕ್ಷನ್ಗೆ ಅಂತ ಹೇಳ್ತಾಯಿದ್ರು. ಫ್ರೆಂಡ್ಸ್, ನಮಗೆ ಒಂದು ಡೌಟ್ ಬೇರೆ ಇತ್ತು, ಯಾಕಂದರೆ ಅವತ್ತು ಹೋಗಿದ್ದು ನೋಡಿ ಫಂಕ್ಷನ್ಗೆ, ಇಲ್ಲಿ ಬೆಂಗಳೂರಲ್ಲೇ ಒಂದು ಫಂಕ್ಷನು ಅಂತ, ಫಸ್ಟ್ ಹೋಲಿ ಕಮ್ಯುನಿಯನು, ಆ ಫಂಕ್ಷನ್ಗೂ ಕರೆದ್ಬಿಟ್ಟಿದ್ರು. ಅಲ್ಲಿ ಬಂದಾಗಿಂದನೇ ಈಗ ಎರಡು ಎರಡನೇ ಫಂಕ್ಷನ್ಗೆ ಬರ್ತಾ ಇರೋದು. ಮೊದಲು ಯಾರೂ ಇಲ್ಲಿರೋರು ಕರಿತಾ ಇರಲಿಲ್ಲ, ನಮಗೂ ಅವ್ರಿಗೂ ಜಗಳ ಅಂದ್ಬಿಟ್ಟು ಕರಿತಾ ಇರಲಿಲ್ಲ. ಈಗ ಎರಡು ಎರಡನೇ ಫಂಕ್ಷನು ಇದು ಬಂದಿರೋದು. ಎಷ್ಟು ನನ್ನ ಪಕ್ಕನೇ ಹೋಗೋದು, ನನ್ನ ಆ ಕಡೆಗೆ ಹೋಗೋದು, ಆ ಥರನೇ ಮಾಡ್ತಾಯಿದ್ಲು. ನಾನು ಜನ ಅವ್ರು ಅಂದ್ಬಿಟ್ಟು ಸುಮ್ಮನೆ ಏನೂ ಮಾತಾಡಲಿಲ್ಲ.
ನನಗೆ ಕೋಪ ಬೇರೆ ಬಂದ್ಬಿಟ್ಟಿತ್ತು, ನನಗೆ ಅಳು ಬೇರೆ ಬರ್ತಿತ್ತು. ಅಯ್ಯೋ ನನ್ನ ಒಡವೆ ಎಲ್ಲ ಅವ್ರು ನೋಡಿದ ತಕ್ಷಣ ನನಗೆ ನೆನಪು ಬಂದ್ಬಿಡ್ತು, ನನ್ನ ಒಡವೆ ಎಲ್ಲ ಮೋಸ ಮಾಡ್ದವ್ರು ಇವರೇ ಅಲ್ವಾ, ಯಾವ ಥರ ಇವ್ರಿಗೆ ಮನ್ಸು ಬರುತ್ತೆ, ಹೆಂಗೆ ಕೂತಿರ್ತಾರೆ ನಮ್ಮನ್ನ ನೋಡಿಕೊಂಡು ಅಂತ ಹೇಳ್ತಾ ಇದ್ದೆ. ಈಗ ಫೋಟೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ರೆಡ್ ಸ್ಯಾರಿ ಹಾಕೊಂಡು ಕೂತಿದ್ದಾರಲ್ಲ ಅವರು, ಹಿಂದೆ ನಮ್ಮಣ್ಣ ಫೋನು ನೋಡ್ತಾ ಇದ್ದಾನಲ್ಲ ಅವನೇ ನಮ್ಮಣ್ಣ, ಮುಂದೆ ಕೂತಿರೋ ನಮ್ಮ ಅತ್ತಿಗೆ, ಅವರೇ ಮೋಸ ಮಾಡಿದ್ದು ಅಂತ ಹೇಳ್ತಾ ಇದ್ದಲ್ಲ, ಒಡವೆ ಎಲ್ಲ ತಗೊಂಡಿದ್ದು ನನಗೆ ಕಷ್ಟ ಅಂತ ಹೇಳಿ ಅಂತ ಹಳೆಯ ವಿಡಿಯೋದಲ್ಲಿ ಹಾಕಿದ್ದೀನಿ. ಮುಂದೆ ಬಂದು ಕೂತವ್ರೆ ನೋಡಿ. ನಮ್ಮ ಅಕ್ಕನ ಮಕ್ಕಳು ನಮ್ಮ ಮಕ್ಕಳೆಲ್ಲ ಆಡಬೇಕಾದ್ರೆ ದೂರ ಕೂತ್ಕೊಂಡು ಇದ್ರು. ಆಮೇಲೆ ನಮ್ಮ ಅಕ್ಕನ ಮಗಳು ಮನೆಗೆ ಹೋದ್ಲು, ಡ್ರೆಸ್ ಚೇಂಜ್ ಮಾಡ್ತೀನಿ ಹೋಗ್ತೀನಿ ಸಾಕಾಯಿತು ಅಂತ ಮನೆಗೆ ಹೊರ್ಟೋದ್ಲು. ಅವಳ ಫ್ರೆಂಡ್ ಜೊತೆ ಗಾಡೀಲಿ ಹೊರ್ಟೋದ್ಲು. ನಮ್ಮ ರೀಯನ್ನು ಕರೆದು ಕೂರಿಸ್ಕೊಂಡೆ, ಬೇಡ ಸಾಕು ಆಡಿದ್ದು ಡ್ಯಾನ್ಸು, ಅಪ್ಪ ಕೋಪಿಸ್ಕೊಂಡವ್ರೆ ನೀನು ಆಡಬೇಡ ಅಂತ ಹೇಳ್ತಾ ಇದ್ದೆ. ಅವ್ರು ಬೇರೆ ಮಗಳನ್ನೆಲ್ಲ ಈ ಥರ ಎಲ್ಲ ಆಡಿಸ್ಬೇಡ ಅಂತ ಬೈತಾಯಿದ್ರು. ಅದರಿಂದ ರೀನ ಕರೆದು ಕೂರಿಸ್ಬಿಟ್ಟೆ, ಬೇಡ ರೀಯ ಆಡಬೇಡ ಡ್ಯಾನ್ಸು, ಅಪ್ಪ ಬೈತಾರೆ ಅಂತ ಹೇಳಿ. ಈಗ ಬಂದು ಮುಂದೆ ಕೂತ್ಕೊಂಡು ವಿಡಿಯೋ ತೆಗಿತಾವ್ರೆ. ಅದಾದಮೇಲೆ ಫ್ರೆಂಡ್ಸ್ ಮನೆಗೆ ಬಂದಮೇಲೆ ನಮ್ಮ ಮಾಮನಿಗೆ ಟೀ ಎಲ್ಲ ಮಾಡಿಕೊಟ್ಮೇಲೆ ಅವರು ನಾನು ಬರ್ತೀನಿ ಮಮ್ಮ ಈಗ ಅಂತ ಹೇಳ್ದೆ. ಐದೂವರೆ ಆರು ಗಂಟೆ ಆಗ್ತೈತೆ, ಈಗ ಯಾಕೆ ಬರ್ತೀಯಾ, ಬೇಡ, ನಾನು ಮೆಟ್ರೋದಲ್ಲಿ ಹೋಗೋ ತನಕ ರಾತ್ರಿಲಿ ಲಗೇಜಲ್ಲಿ ಈ ಥರ ಈ ಕಟಿಂಗ್ ಪ್ಲೇಯರು ಅದನ್ನೆಲ್ಲ ತಂದಿದ್ರು. ಮನೇಲಿ ಏನೋ ಶಾಕ್ದು ಸ್ವಲ್ಪ ಪ್ರಾಬ್ಲಮ್ ಆಗ್ತಿತ್ತು ಅಂತ ಕಟಿಂಗ್ ಪ್ಲೇಯರೆಲ್ಲ ಇತ್ತು ಫ್ರೆಂಡ್ಸು ಬ್ಯಾಗಲ್ಲಿ, ಅದರಿಂದ ಅದೆಲ್ಲ ಮೆಟ್ರೋಲಿ ಅದನ್ನೆಲ್ಲ ಚೆಕ್ಕಿಂಗ್ ಮಾಡ್ತಾರಂತೆ, ಅದನ್ನೆಲ್ಲ ಇಡಂಗಿಲ್ಲ ಅಂತ. ಅದರಿಂದ ನೀನು ಸಪ್ರೇಟಾಗಿ ನಾಳೆಗೆ ಬಾ ಅಂತ ಹೇಳ್ಬಿಟ್ರು. ಆಮೇಲೆ ಮಾರನೇ ದಿನ ಅವತ್ತು ಫುಲ್ ರೆಸ್ಟ್ ತೊಗೊಂಡು ಮಾರನೇ ದಿನ ನಾನು ಹೋಗೋದ ಅಂತ ಮಧ್ಯಾಹ್ನ ಒಂದು ಮೂರ್ನಾಲ್ಕು ಗಂಟೆ ಮೇಲೆ ಹೋಗಿ ಬ ಬಸ್ ಹತ್ತಿದ್ದು ಫ್ರೆಂಡ್ಸ್ ಬೆಂಗಳೂರ್ದು. ನೋಡಿದ್ರೆ ಆರ್ಯನ್ಗೆ ಟಿಕೆಟ್ ತಗೊಂಡಿಲ್ಲ ಅಲ್ವಾ, ಅವನು ಇನ್ನೂ ಚಿಕ್ಕವನು, ಐದು ವರ್ಷ, ಅದರಿಂದ ಟಿಕೆಟ್ ಇಲ್ಲ, ಅವ್ನಿಗೆ ಸೀಟೇ ಇರಲಿಲ್ಲ. ಫುಲ್ಲು ಬೆಂಗಳೂರು ತನಕ ನಿಂತ್ಕೊಂಡೇ ಬಂದ. ಆ ಕಿಟಕಿ ಹತ್ರ ಒಬ್ರು ಆಂಟಿ ಇದ್ರು, ಸ್ವಲ್ಪ ಒಂದೇ ಒಂದು ಸೀಟ್ ಬಿಡಿ ಆಂಟಿ ಅಂದರೆ ಬಿಡು, ನನಗೆ ಬೇಕು ಕಿಟಕಿ ಕಡೆ ಗಾಳಿ ಬೇಕು ಅಂದ್ಬಿಟ್ರು. ಅದರಿಂದ ಫುಲ್ಲು ಒಂಥರ ಜರ್ನಿನೇ ಅಷ್ಟು ಚೆನ್ನಾಗಿರಲಿಲ್ಲ ಫ್ರೆಂಡ್ಸು. ಆರ ನಿಂತ್ಕೊಂಡೇ ಬಂದ, ನನಗೂ ಮನ್ಗಕ್ಕೆ ಬಿಡಲಿಲ್ಲ ಫ್ರೆಂಡ್ಸ್. ಈ ರೀತಿ ಆಯಿತು. ಇದ್ರ ಜೊತೆಗೆ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ like, comment, share, please subscribe ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye bye.